ಏ ಸೈಡ್ಗೆ ಹೋಗಮ್ಮ, ದೊಡ್ಡ ಮನುಷ್ಯರು ಬರ್ತಾ ಇದಾರೆ, ಗೊತ್ತಾಗಲ್ವಾ?
ಯಾರವರು?
ಇವ್ರು ಗೊತ್ತಿಲ್ವಾ? ದೀನಬಂಧು ಟೆಕ್ಸ್ಟೈಲ್ಸ್ ಓನರ್ಸು. ಕುಬೇರನ್ ಮಕ್ಕಳಿಗಾದ್ರೂ ಹೆಣ್ ಸಿಕ್ಬೋದೋ ಏನೋ, ಇವ್ರಿಗೆ ಹೆಣ್ ಸಿಕ್ಕೋದ್ ಕಷ್ಟ.
ನೀವ್ ಸೀರೆ ತಗೋಬೇಕು ಅಂತ ಹೇಳ್ತಾರೆ, ಬನ್ನಿ ಹೋಗೋಣ. ಬಾ ಬಾ ಬಾ. ಮೋನಿಕಾ, ಯಾವ ಸೀರೆ ಬೇಕೋ ತಗೋ.
ಅಮ್ಮ, ಇವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಸೀರೆಗಳು.
ಏನೇನ್ ಸುಮ್ಮನಿರೆ, ನೀನ್ ಹೋಗಮ್ಮ.
Sorry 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 sorry.
ನೂರ್ ಕಾಲ ಸುಖವಾಗಿ ಬಾಳಿ.
ಏನು?
ಹೌದು, ಏನಿಲ್ವಲ್ಲ? ಆ ಸೀರೆ ತೋರಿಸಿ.
ಅಮ್ಮ, ನೆಲದಲ್ಲಿರೋ ನಾವು ಆಕಾಶದಲ್ಲಿ ಹಾರೋ ಹಕ್ಕಿ ಹಿಡಿಯೋ ಕನ್ಸು ಕಾಣಬಾರ್ದಮ್ಮ.
ಆ ಗೌರಿ, ಗುರಿ ಸರಿ ಇದ್ರೆ ಒಂದು ಕಲ್ ಸಾಕು, ಮೂರ್ ಹಕ್ಕಿನಾದ್ರೂ ಹೊಡಿಬೋದು. ನನ್ನ ಮೂರ್ ಜನ ಹೆಣ್ಮಕ್ಳು ಮದ್ವೆನು ಹೇಗೆ ಧಾಮ್ ಧೂಮಾಗಿ ಮಾಡ್ತೀನಿ ಅಂತ ನೋಡ್ತಾ ಇರಿ.
ಬೆಲೆ ಕಟ್ಟೋಕಾಗದ ಅಮ್ಮನ ಕನಸು, ಹೊಸ ಕಥೆ ಗೌರಿ ಕಲ್ಯಾಣ ಶೀಘ್ರದಲ್ಲಿ.